Hi friends, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಮೃತ್ಯುಂಜಯ ಮಂತ್ರದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸಿಕೊಡ್ತೀನಿ. ಹಾಗೆಯೇ ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಹಿಂದೂ ಧರ್ಮದಲ್ಲಿ ಶಿವನಿಗೆ ಇನ್ನಿಲ್ಲದ ಮಹತ್ವವಿದೆ. ಶಿವ ಜಗತ್ತಿನ ಮೂಲ ಎನ್ನಲಾಗುತ್ತೆ. ಜಗತ್ತಿನ ಆದಿ ಮತ್ತು ಅಂತ್ಯವಾಗಿರುವ ಶಿವ ಭಕ್ತರ ಕೋರಿಕೆಗಳನ್ನು ಕ್ಷಣ ಮಾತ್ರದಲ್ಲೇ ಈಡೇರಿಸ್ತಾರೆ. ನೀವೆಲ್ಲ ಕೇಳಿರ್ಬೋದು, ಶಿವನನ್ನು ಪೂಜೆ ಮಾಡಿದ್ರೆ ಬೇಗನೆ ಶಿವ ಒಲಿತಾರೆ ಅಂತ. ಹೌದು ಸ್ನೇಹಿತರೆ, ಶಿವನ ಪೂಜೆ ಮಾಡೋದು ತುಂಬಾ ಶ್ರೇಷ್ಠವಾಗಿದ್ದು, ಹಾಗೆಯೇ ಶಿವ ಮಂತ್ರವನ್ನು ಜಪ ಮಾಡೋದು ತುಂಬಾ ಶ್ರೇಷ್ಠ. ಶಿವನ ಮಂತ್ರಗಳಲ್ಲಿ ತುಂಬಾ ಶ್ರೇಷ್ಠವಾದ ಮಂತ್ರ ಅಂದರೆ ಅದು ಮೃತ್ಯುಂಜಯ ಮಂತ್ರ. ಮೃತ್ಯುಂಜಯ ಮಂತ್ರದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಇವಾಗ ನಾನು ನಿಮಗೆ ತಿಳಿಸ್ತೀನಿ. ಮಹಾಮೃತ್ಯುಂಜಯ ಮಂತ್ರವು ಅತ್ಯಂತ ಶಕ್ತಿಶಾಲಿ ಮಂತ್ರ ಅಂತ ಹೇಳಲಾಗುತ್ತೆ. ಅಂದರೆ ಶಿವಮಂತ್ರಗಳಲ್ಲಿ ಅದು ಕೂಡ ಒಂದು. ಮಂತ್ರವನ್ನು ಪ್ರತಿದಿನ ಬೆಳಗ್ಗೆ ನೂರ ಎಂಟು ಬಾರಿ ಪಠಿಸಬೇಕು. ವಿಶೇಷವಾಗಿ ಪ್ರತಿ ಸೋಮವಾರ ಬೆಳಗ್ಗೆ ಜಪಿಸುವುದರಿಂದ ಹೆಚ್ಚು ಪ್ರಯೋಜನಕಾರಿ. ಹಾಗೆಯೇ ಈ ಒಂದು ಮಂತ್ರ ಏನಿದೆ ಇದು ತುಂಬಾ ಶ್ರೇಷ್ಠವಾದ ಮಂತ್ರ ಅಂತ ಪರಿಗಣಿಸಲಾಗಿದೆ. ಮಹಾಮೃತ್ಯುಂಜಯದ ಮಂತ್ರದ ಅರ್ಥ ಏನು ಅಂದರೆ, ಮಹಾ ಎಂದರೆ ಶ್ರೇಷ್ಠ, ಮೃತ್ಯುನ್ ಎಂದರೆ ಸಾವು, ಜಯ ಎಂದರೆ ಗೆಲುವು. ಆಲ್ರೆಡಿ ಸಾಕಷ್ಟು ಜನ ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ಪಠನೆ ಮಾಡ್ತಾ ಇರ್ತಾರೆ. ಈ ಮಂತ್ರ ಪಠನೆ ಮಾಡೋರಿಗೆ ಗೊತ್ತಿರುತ್ತೆ ಈ ಮಂತ್ರದ ಶಕ್ತಿ ಎಷ್ಟಿದೆ ಅಂತ. ಯಾಕೆಂದರೆ ಅಂಥ ಒಂದು ಶಕ್ತಿ ಈ ಒಂದು ಮಂತ್ರಕ್ಕೆ ಇದೆ ಅಂತಲೇ ಹೇಳ್ಬೋದು. ಮೃತ್ಯುಂಜಯ ಮಂತ್ರವನ್ನು ಮೃತು ಸಂಜೀವಿನಿ ಮಂತ್ರ ಅಂತ ಕೂಡ ಕರೀತಾರೆ. ಮೃತ್ಯುಂಜಯ ಮಂತ್ರ ಯಾವುದು ಅಂತ ಇವಾಗ ನಾನು ಸ್ಕ್ರೀನ್ ಮೇಲೆ ಕೂಡ ಹಾಕ್ತಾ ಇದ್ದೀನಿ. ಇದನ್ನು ಪ್ರತಿದಿನ ನೀವು ನೂರ ಎಂಟು ಬಾರಿ ಇದನ್ನು ಹೇಳ್ತಾ ಬಂದರೆ ನಿಜವಾಗ್ಲೂ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಅದರಲ್ಲೂ ಸೋಮವಾರ ಸೋಮವಾರ ಅಂದರೆ ನಿಮಗೆಲ್ಲ ಗೊತ್ತಿದೆ ಅಲ್ಲ, ಶಿವನ ವಾರ. ಸೋಮವಾರ ನೀವು ನೂರ ಎಂಟು ಬಾರಿ ಇದನ್ನು ಹೇಳೋದ್ರಿಂದ ನಿಜವಾಗ್ಲೂ ಶಿವನ ಅನುಗ್ರಹ ಬೇಗನೆ ಸಿಕ್ಕುತ್ತೆ. ಹಾಗೆಯೇ ಇನ್ನೊಂದು ಹೇಳಬೇಕು ಅಂದರೆ, ಪ್ರತಿದಿನ ಹೇಳಿದ್ರೂ ತುಂಬಾ ಒಳ್ಳೆಯದು. ನಿಮಗೆ ಪ್ರತಿದಿನ ಹೇಳೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ನೀವು ಸೋಮವಾರನಾದರೂ ನೂರ ಎಂಟು ಬಾರಿ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ಏನೆಲ್ಲ ಲಾಭಗಳಿದೆ ಅಂತ ಇವಾಗ ನಾನು ತಿಳಿಸ್ತೀನಿ. ಮೃತ್ಯುಂಜಯ ಮಂತ್ರವನ್ನು ಯಾಕೆ ಪಠನೆ ಮಾಡಬೇಕು ಅಂದರೆ, ಜೀವನದ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗಬೇಕು ಅಂದರೆ ಈ ಒಂದು ಮಂತ್ರವನ್ನು ನಾವು ಹೇಳ್ಕೋಬೇಕಾಗತ್ತೆ. ಅದರಲ್ಲೂ ಆರ್ಥಿಕ ತೊಂದರೆಗಳು ಇದ್ರೂ ಅಷ್ಟೇ ಈ ಒಂದು ಮಂತ್ರ ಹೇಳೋದ್ರಿಂದ ಅವೆಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ತುಂಬಾ ಮುಖ್ಯವಾಗಿ ವ್ಯಕ್ತಿಯ ಆರೋಗ್ಯವನ್ನು ಸುಧಾರಿಸಲು, ಅಥವಾ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಬೇಗನೆ ಪರಿಹಾರ ಆಗಬೇಕು ಅಂದರೆ ಮಹಾಮೃತ್ಯುಂಜಯ ಮಂತ್ರವನ್ನು ಪ್ರತಿದಿನ ಪಠನೆ ಮಾಡಲೇಬೇಕು. ಇನ್ನೊಂದು ಹೇಳಬೇಕು ಅಂದರೆ ವ್ಯಕ್ತಿಯಲ್ಲಿ ಭಯವನ್ನು ಹೋಗಲಾಡಿಸಲು ಮೃತ್ಯುಂಜಯ ಮಂತ್ರ ಸಹಕಾರಿ. ಹೆಚ್ಚಿನ ಜನರು ಯಾವುದೇ ಕೆಲಸವನ್ನು ಮಾಡುವಲ್ಲಿ ಭಯ ಪಡ್ತಾ ಇರ್ತಾರೆ. ಸಾವಿನ ಭಯ ಇರುತ್ತೆ, ಅವರ ಆರೋಗ್ಯದ ಬಗ್ಗೆ ಭಯ ಇರುತ್ತೆ, ಏನಾದರೂ ಕಳೆದುಕೊಳ್ಳುವ ಭಯ ಇರುತ್ತೆ. ಇವೆಲ್ಲ ಆತ್ಮವಿಶ್ವಾಸದ ಕೊರತೆಯಿಂದ ಆಗುತ್ತೆ. ನಮ್ಮಲ್ಲಿರುವಂತಹ ಭಯ ಹೋಗಬೇಕು ಅಂದರೆ ನಾವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೇಬೇಕು. ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಧೈರ್ಯವನ್ನು ಕೂಡ ಗಳಿಸಲು ಸಹಕಾರಿಯಾಗುತ್ತೆ. ಮತ್ತು ನಮ್ಮಲ್ಲಿರುವಂತಹ ಒಂದು ಸಮಸ್ಯೆಗಳೆಲ್ಲ ಏನಿರುತ್ತೆ ಅದನ್ನು ನಾವು ಧೈರ್ಯವಾಗಿ ಎದುರಿಸುವಂತಹ ಶಕ್ತಿ ಕೂಡ ನಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಕೆಲವರಿಗೆ ತುಂಬ ಭಯ ಅನ್ನೋದಿರುತ್ತೆ, ಧೈರ್ಯ ಅನ್ನೋದು ತುಂಬಾ ಕಡಿಮೆ ಇರುತ್ತೆ. ಅಂಥವರು ಸಹ ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ಹೇಳ್ತಾ ಬರಬೇಕು. ಈ ಮಂತ್ರವನ್ನು ಹೇಳೋದ್ರಿಂದ ಭಯ ಹೋಗಿ ಧೈರ್ಯ ಅನ್ನೋದು ಖಂಡಿತವಾಗ್ಲೂ ನಮ್ಮಲ್ಲಿ ಬಂದೇ ಬರುತ್ತೆ. ಹಾಗೆಯೇ ಆರೋಗ್ಯದಲ್ಲಿ ತುಂಬಾ ಸಮಸ್ಯೆಗಳಿದ್ದರೆ ಅಂಥವರು ಕೂಡ ಮೃತ್ಯುಂಜಯ ಮಂತ್ರವನ್ನು ಹೇಳ್ಕೋಬೇಕು. ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಮ್ಮಲ್ಲಿ ಆರೋಗ್ಯ ಸಮಸ್ಯೆ ಏನಿದೆ ಬೇಗನೆ ಚೇತರಿಕೆ ಕಾಣುತ್ತೆ. ಹಾಗೆಯೇ ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ಶಿವನ ಅನುಗ್ರಹ ಸದಾ ನಮ್ಮ ಮೇಲೆ ಇರುತ್ತೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ.
ಸ್ನೇಹಿತರೆ, ಇವತ್ತಿನ ವಿಡಿಯೋಲಿ ಮಹಾಮೃತ್ಯುಂಜಯ ಮಂತ್ರದ ಬಗ್ಗೆ ನಿಮಗೆ ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.